ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ರಿವೆಂಜ್ ಕಂಪ್ಲೀಟ್ ಆಗಿದೆ. ಡೆಲ್ಲಿ ಮೇಲೆ ಸಿಕ್ಕಾಪಟ್ಟೆ ಹೈಪ್ ಇತ್ತು ಮ್ಯಾಚ್. ನಾವು ಹೇಗೆ ಅನ್ಕೊಂಡಿದ್ವೋ ಹಾಗೆ RCB ಫಿನಿಶ್ ಮಾಡಿ ಬಂದಿದೆ. ಸ್ವಲ್ಪ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇತ್ತು, ಬಟ್ ಕೊನೆಯದಾಗಿ ನೀಟ್ ಕ್ಲೈಮ್ಯಾಕ್ಸ್ ಆಯಿತು. ನಾವು ವಿನ್ ಆದ್ವಿ, ಅವ್ರ ಅಡ್ಡಕ್ಕೆ ನುಗ್ಗಿ ಹೊಡೆದಿದ್ದೀವಿ. ಸೊ ಇದು ಭಾಳ ಮುಖ್ಯವಾದಂಥ ವಿಚಾರ. ಸೊ ಹಾಗಾದ್ರೆ ಮ್ಯಾಚ್ ಆದಮೇಲೆ ಯಾರು ಏನಂದ್ರು, ಮುಖ್ಯವಾಗಿ ಕೊಹ್ಲಿ ಏನಂದ್ರು, ಪಟಿದಾರ್ ಏನಂದ್ರು, ಕೃಣಾಲ್ ಪಾಂಡ್ಯ ನಿನ್ನೆ ಮ್ಯಾಚ್ನ ಸ್ಟಾರ್ ಅಂತ ಹೇಳಬೇಕು, ಅವ್ರು ಏನು ಹೇಳಿದ್ರು ಅಂತ. ಸೊ ಮೊದಲಿಗೆ ಕೊಹ್ಲಿ ಮಾತನಾಡಿದ್ರು, it was a top win, especially looking at the surface. Wicket ಸ್ವಲ್ಪ ಡಿಫ್ರೆಂಟ್ ಆಗಿ ಪ್ಲೇ ಮಾಡ್ತಾ ಇತ್ತು ಬೇರೆ ಗೇಮ್ಗಳಿಗೆ ಕಂಪೇರ್ ಮಾಡಿದ್ರೆ. ಜೊತೆಗೆ ನಾನು ಆಗಾಗ ಚೇಸ್ ವಿಚಾರವಾಗಿ ಡಗೌಟ್ ಜೊತೆ ಕಾಂಟ್ಯಾಕ್ಟಲ್ಲಿದ್ದೆ, ಹೇಗೆ ನನ್ನ ಪಾತ್ರ ಏನು, ನಾನು ಆಕ್ಸಲರೇಟ್ ಮಾಡಬೇಕಾ ಅಥವಾ ಶೀಟ್ ಆ್ಯಂಕರ್ ರೋಲನ್ನು ಮಾಡಬೇಕಾ ಅಂತ. ಬಟ್ ಕೃಣಾಲ್ ಬಂದಮೇಲೆ yesterday was his day. So ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೆ ಯಾವತ್ತೋ ಒಂದು ಟೂರ್ನಮೆಂಟಲ್ಲಿ ಕ್ಲಿಕ್ ಆಗ್ತಾನೆ ಅಂತ. ಬೌಲಿಂಗಲ್ಲಿ ಆತ ಯಾವತ್ತೂ ಕೂಡ ಆನ್ ಸ್ಪಾಟ್ ಇದ್ದಾನೆ, ಬಟ್ ಬ್ಯಾಟಿಂಗ್ ಅಬಿಲಿಟಿ ಏನು ಅನ್ನೋದು ಗೊತ್ತಾಗಬೇಕಾಗಿತ್ತು ಆರ್ ಸಿ ಬಿಗೆ ಬಂದ ಮೇಲೆ. ಸೊ ಅದನ್ನು ಪ್ರೂವ್ ಮಾಡಿ ತೋರಿಸ್ತಾ ಅಂತ. ಜೊತೆಗೆ ನಾವಿಬ್ಬರೂ ಕೂಡ ಒಂದು ಎನ್ಶೂರ್ ಮಾಡಿದ್ವಿ, ನಾವು ಸಿಂಗಲ್ಸ್ ಡಬಲ್ಸನ್ನು ನಿಲ್ಲಿಸಲೇಬಾರ್ದು ಅಂತ. ಯಾಕಂದರೆ ರನ್ ರೇಟ್ ಪ್ರೆಷರ್ ಹೆಚ್ಚಾಗುತ್ತೆ. ಸೊ ಆ ಕಾಂಬಿನೇಷನ್ ನಡೀತು, ಒಕೇಶ್ನಲ್ ಬೌಂಡ್ರಿಗಳು ಬಂತು. ಸೊ ಈ ಇಯರಲ್ಲಿ ನಾವು ಜಸ್ಟ್ ಬಂದು ಹೊಡಿತೀವಿ ಅಂತ ಆಗಲ್ಲ, ಇಲ್ಲಿ ಸ್ವಲ್ಪ ಪಿಚ್ನ ಆಕ್ಸೆಸ್ ಅಸೆಸ್ ಮಾಡಬೇಕು, ಹೇಗಿದೆ ಪಿಚ್ ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಕಂಡೀಷನನ್ನು. ಸೊ ಅದ್ರ ಪ್ರಕಾರ ಪ್ಲ್ಯಾನ್ ಮಾಡಿದ್ವಿ, ಅದು ವರ್ಕೌಟ್ ಆಯಿತು. ಜೊತೆಗೆ ನಮ್ಗೆ ಇನ್ನೂ ಕೂಡ ಬ್ಯಾಟಿಂಗ್ ಡೆಪ್ತ್ ಇದೆ. ಇವತ್ತು ನೀವು ನೋಡಿದ್ರೆ ರೊಮ್ಯಾರಿಯೋ, ಟಿಮ್ ಡೇವಿಡ್ ಅಂತ ಇನ್ನೂ ಎಕ್ಸ್ಟ್ರಾ ಆ್ಯಡೆಡ್ ಪವರ್ ಆ್ಯಡ್ ಆಗಿದೆ ನಮಗೆ. ಜಿತೇಶ್ ಕೂಡ ಇದ್ದಾರೆ ಕೆಳಗೆ. ಸೊ ಈ ಮೂರು ಜನ ರೊಮ್ಯಾರಿಯೋ, ಟಿಮ್ ಡೇವಿಡ್, ಜಿತೇಶ್ ಇರೋದು ನಮ್ಮ ಬ್ಯಾಟಿಂಗ್ ಡೆಪ್ತನ್ನು ಜಾಸ್ತಿ ಮಾಡಿದೆ. ಜೊತೆಗೆ ಬೌಲಿಂಗ್ ಅಂತ ಬಂದಾಗ purple cap Hazlewood on world class bowling ಮಾಡ್ತಿದ್ದಾರೆ, ಭುವಿ ಕೂಡ. ಸೊ ಕೃಣಾಲ್ ಕೂಡ ಒಳ್ಳೆ ಬೌಲಿಂಗ್ ಮಾಡಿದ್ರು. ಸುಯಶ್ ಅಂತೂ ಡಾರ್ಕ್ ಹಾರ್ಸ್ ಈ ಒಂದು ಸೀರೀಸಲ್ಲಿ, ಈ ಟೂರ್ನಮೆಂಟಲ್ಲಿ ಅಂತ ಹೇಳಿದ್ರು. ಸೊ ಅವ್ರಿಗೆ ವಿಕೆಟ್ ಸಿಗದೆ ಹೋಗ್ಬೋದು ಸುಯಶ್ಗೆ, ಬಟ್ ಆತ ಪ್ರೆಷರನ್ನು ಬಿಲ್ಡ್ ಮಾಡಿಟ್ಟಿದ್ದಾನೆ, ಉಳಿದವರಿಗೆ ವಿಕೆಟ್ ಸಿಗ್ತಾ ಇದೆ ಆತನಿಂದ ಅಂತ. ಇದು ಕೊಹ್ಲಿ ಅವರ ಮಾತು. ಇನ್ನು ಕ್ಯಾಪ್ಟನ್ ರಜತ್ ಪಟಿದಾರ್ ಮಾತಾಡಿದ್ರು, ಇದೊಂದು total team performance, the way bowlers bowl ಮಾಡಿದಿರ್ಬೋದು, ನಮ್ಮ ಪ್ಲ್ಯಾನ್ ಪ್ರಕಾರ ಅವ್ರು ಬೌಲ್ ಮಾಡಿದ್ರು. ನಾನು ಹಿಂದೆ ಕೂಡ ಹೇಳಿದ್ದೆ, ನಾವು we are not a team who are looking at the venues, ಅಂದರೆ ನಾವು ಯಾವ ಸ್ಟೇಡಿಯಮ್ ಹೋಮ ಅವೇನ ನೋಡ್ತಾ ಇಲ್ಲ, ಗೆಲ್ಲಬೇಕು ಅಂತ ಆಡ್ತಾ ಇದ್ದೀವಿ. ಸೊ ಒಂದು ಗುಡ್ ಕ್ರಿಕೆಟ್ ಆಡಬೇಕು, ಚೇಸಿಂಗ್ ಒಳ್ಳೆ ಕ್ಲಾರಿಟಿ ಕೊಡುತ್ತೆ ಅಂತ ನಾನು ಟಾಸಲ್ಲಿ ಹೇಳಿದ್ದೆ. ಅದ್ರ ಪ್ರಕಾರ ನಾವು ಚೇಸ್ ಮಾಡಿದ್ದೀವಿ. ಬೌಲಿಂಗ್ ಕೂಡ ನಾವು ಅನ್ಕೊಂಡಾಗಾಯಿತು, ಒಂದು ಗೆಟಬಲ್ ಟಾರ್ಗೆಟನ್ನೇ ನಾವು ಸೆಟ್ ಮಾಡೋಕ್ಕಾಯಿತು. ಅವರು ಸೆಟ್ ಮಾಡಿದ್ರು, ನಾವು ಆ ಟಾರ್ಗೆಟನ್ನು ಚೇಸ್ ಮಾಡಿದ್ವಿ. ಬೌಲರ್ಸ್ ಕಂಪ್ಲೀಟ್ ಕ್ರೆಡಿಟ್ ಹೋಗಬೇಕು ಅವರು ಅಷ್ಟಕ್ಕೆ ಕಂಟ್ರೋಲ್ ಮಾಡಿದ್ದಕ್ಕೆ. ಜೊತೆಗೆ ನಾವು ಚೇಸ್ ಮಾಡಿದಂಥ ರೀತಿ, ವಿರಾಟ್ ಬಾಯ್ ಹಾಗೆ ಕೃಣಾಲ್ ಯಾರು ಔಟ್ ಆಫ್ ಸಿಲೆಬಸ್ ಆಗಿ ಕೃಣಾಲ್ ಬಾಯ್ ಬಂದು ಆಡಿದರು, ಡೆಲ್ಲಿ ಅವ್ರಿಗೆ ಶಾಕ್ ಕೊಟ್ಟರು ಅಂತ. ಇನ್ನು ಕೃಣಾಲ್ ಮಾತಾಡಿದ್ರು, ಯಾವಾಗಲೂ ಖುಷಿ ಆಗುತ್ತೆ ಇಂಥ ರಿಸಲ್ಟ್ ಬಂದಾಗ. Sometimes when you have put the hard work, ತುಂಬ ಹಾರ್ಡ್ ವರ್ಕ್ ಆಗಿದ್ದಾಗ ಬಿಹೈಂಡ್ the scenes ತುಂಬ ನಾವು ವರ್ಕೌಟ್ ಮಾಡಿರ್ತೀವಿ, ಪ್ರಾಕ್ಟೀಸ್ ಮಾಡಿರ್ತೀವಿ, ಅದು ಟೀಮ್ಗೋಸ್ಕರ ಹೊರಗಡೆ ಬಂದಾಗ ಖುಷಿ ಆಗುತ್ತೆ. ಸೊ ನಾನು my role was clear, ಏನಾದರೂ ಮೂರು ಅರ್ಲಿ ವಿಕೆಟ್ ಹೋದರೆ ನಾನು ಹೋಗಬೇಕು ಅಂತ ಆಲ್ರೆಡಿ ನನಗೆ ಮ್ಯಾನೇಜ್ಮೆಂಟ್ ಹೇಳಿತ್ತು. ಸೊ ಆ ಪ್ರಕಾರ ಮೂರು ಆರಂಭದಲ್ಲಿ ಹೋಯಿತು, ನಾನು ಹೋದೆ. ಯಾಕಂದರೆ ನಾನು ಹೋದ್ಮೇಲೂ ನಮಗೊಂದು ಕುಷನ್ ಇದೆ, ಯಾಕಂದರೆ ನಮ್ಮ ಹತ್ರ ಡೇವಿಡ್, ಜಿತೇಶ್, ಶೆಪರ್ಡ್ ಮೂರು ಪವರ್ ಹಿಟ್ಸ್ ಇದ್ದಾರೆ, ಪವರ್ ಹಿಟರ್ಸ್ ಇದ್ದಾರೆ. ಸೊ ಹಾಗಾಗಿ ಬೌಲಿಂಗನ್ನು ನಾವು ಹೊಡಿಬೋದು ಅಂತ ನಂಗೆ ಕಾನ್ಫಿಡೆನ್ಸ್ ಇತ್ತು. ಅದಕ್ಕೆ ನಾನು ಹೊಡೆಯೋಕೆ ಶುರು ಮಾಡಿದೆ. ಸೊ ನನ್ನ ಕೊಹ್ಲಿ ಇದ್ದಿದ್ದು ನನಗೊಂದು ಪಾಸಿಟಿವ್ ಒಂದು ವೈಬ್ ಇತ್ತು. ಯಾಕಂದರೆ ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ಕೂಡ ಕೊಹ್ಲಿ ಬಂದು ನನಗೆ ಹೇಳ್ತಾಯಿದ್ರು, ಎಲ್ಲಿ ನಾನು ಸ್ಕೋರ್ ಆಕ್ಸಲರೇಟ್ ಮಾಡಬೇಕು, ಎಲ್ಲಿ ಸ್ಲೋ ಆಗಿ ಆಡಬೇಕು ಅಂತ ಅವರು ಹೇಳ್ತಾಯಿದ್ರು. ಸೊ ಹಾಗಾಗಿ ಓವರಾಲ್ ನಾನು ತುಂಬ ವರ್ಕ್ ಮಾಡಿದ್ದೀನಿ ಬ್ಯಾಟಿಂಗಲ್ಲೂ ಕೂಡ, ಅದು ರಿಫ್ಲೆಕ್ಟ್ ಆಗಿದೆ, ಅದು ಖುಷಿ ವಿಚಾರ. ಜೊತೆಗೆ ಗೆಲುವಿನಲ್ಲಿ ನನ್ನ ಪಾತ್ರ ಇದೆ ಅನ್ನೋದು ನಂಗೆ ಭಾಳ ಖುಷಿ ಕೊಟ್ಟಿದೆ. ಸೊ ಅವರ ಪೀರಿಯಡ್ ಆಫ್ ಟೈಮ್ ಬ್ಯಾಟ್ಸ್ಮನ್ಶಿಪ್ ಏನಿದೆ ಅದು getting better. As a bowler ನಾವು ರಿಯಲೈಸ್ ಮಾಡಿದ್ದೀವಿ ನಾವು ಒಂದು ಸ್ಟೆಪ್ ಅಹೆಡ್ ಆಗಿರಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಈ ಬೌನ್ಸರ್ಗಳನ್ನು ಹಾಕ್ತೀನಿ. ಬ್ಯಾಟ್ಸ್ಮನ್ ಏನು ಯೋಚನೆ ಮಾಡ್ತಿದ್ದೀನಿ ಅದಕ್ಕಿಂತ ಬ್ಯಾಟ್ಸ್ಮನ್ ಏನು ಯೋಚನೆ ಮಾಡ್ತಿದ್ದಾನೆ ಅದಕ್ಕಿಂತ ಒಂದು ಹೆಜ್ಜೆ ನಾವು ಮುಂದಿರಬೇಕು ಅನ್ನೋದು ನನ್ನ ಲೆಕ್ಕಾಚಾರ. ಸೊ ಹಾಗಾಗಿ ನಾ ಬೌನ್ಸರ್ಗಳನ್ನು ಹಾಕ್ತೀನಿ ಅಂತ, ಬಟ್ ಖುಷಿಯಾಗಿದೆ ಅಂತ ಕೃನಾಲ್ ಹೇಳಿದರು. ಇದು ಮೂರು ಪ್ರಮುಖರು, ವಿರಾಟ್, ಪಟೀದಾರ್, ಕೃನಾಲ್ ಮ್ಯಾಚ್ ಬಗ್ಗೆ ಹೇಳಿದ್ದು. ಸೊ ನಿಮಗೆ ಯಾವುದು ಟರ್ನಿಂಗ್ ಪಾಯಿಂಟ್ ಮ್ಯಾಚಲ್ಲಿ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.